ಅದನ್ನು ಕೊಡ್ತಾ ಇಲ್ಲ ಅವರು. ಆ ದೃಷ್ಟಿಯಿಂದ ರಾಜ್ಯ ಸರ್ಕಾರದ ಫೇಲ್ಯೂರಿಂದ ಯಾಕೆ ಇದು
ಫಿನಾನ್ಸ್ ಕಾಟ ಜಾಸ್ತಿ ಆಗಿದೆ ಸರ್. ಸಿಎಂ ತವರಲ್ಲೂ ಅನೇಕ ಪ್ರಕರಣಗಳು ಬೆಳಕಿಗೆ ಬಂದಿದೆ. ಸುಗ್ರೀವಾಜ್ಞೆ ನಾವು ತಗೋತೀವಿ ಅಂತಂದ್ರೂ ಕೂಡ ಕಡಿಮೆ ಆಗ್ತಾ ಇಲ್ಲ.
ರಾಜ್ಯದಲ್ಲಿ ಒಂದು ರೀತಿ ಅಜಾಗರೂಕತೆ ಇದೆ. Karnataka ರಾಜ್ಯ ಬರ್ತಾ ಬರ್ತಾ ನಾವು ಕೇರಳದ ಯಾವ ರೀತಿ ದಿವಾಳಿ ಆಗಿದ್ದೀರಿ, ದಿವಾಳಿ ಅಂಚಿಗೆ ಹೋಗ್ತಾ ಇದ್ದೀರಿ. ಎಲ್ಲ ಇಲಾಖೆಗಳಿಗೂ ಬಡ್ಜೆಟಲ್ಲಿ ಅನುದಾನಗಳು more than 30 to 40% cut ಮಾಡಿದ್ದಾರೆ. ಸೊ ರಾಜ್ಯದಲ್ಲಿ ಈ ರೀತಿ ಒಂದು ಆರ್ಥಿಕ ದುಸ್ಥಿತಿ ಬಂದಿರೋದ್ರಿಂದ ಇದನ್ನು ಲಾಭ ಮಾಡ್ಕೊಳಕ್ಕೋಸ್ಕರ ಈ ಪ್ರೈವೇಟ್ ಫೈನಾನ್ಸ್ಗಳು ತಮಿಳುನಾಡು, ಕೇರಳ, ಬೇರೆ ಬೇರೆ ರಾಜ್ಯದವ್ರು ಬಂದ್ಬಿಟ್ಟು ಇಲ್ಲಿ ದಬ್ಬಾಳಿಕೆ ಮಾಡೋ ಮುಖಾಂತರ ಬಡ್ಡಿ ಚಕ್ರ ಬಡ್ಡಿ ಹಾಕ್ತಾಯಿದ್ದಾರೆ ಅವರು. ನಾನು ಕೇಳಿದೆ ಅವ್ರನ್ನೆಲ್ಲ, ಯಾಕೆ ಇಲ್ಲಿ ತೊಗೊತೀರಾ, ಬ್ಯಾಂಕ್ಗಳಲ್ಲಿ ಹೋಗಿ, ರಾಜ್ಯ ಸರ್ಕಾರದ ಕೋಆಪರೇಟಿವ್ ಸೊಸೈಟಿಗೆ ಹೋಗಿ ಅಂದೆ. ಅವ್ರು ಹೇಳಿದ್ರು ಅಲ್ಲಿ ಕೊಡಲ್ಲ, ನಮಗೆ ಹಣ ಇಲ್ಲ. ಬ್ಯಾಂಕ್ಗಳು ಕೂಡ ಇವತ್ತು ದಿವಾಳಿ ಆಗ್ಬಿಟ್ಟಿದೆ. ರಾಜ್ಯದ ಸಹಕಾರಿ ಬ್ಯಾಂಕ್ಗಳು ಕೂಡ ದಿವಾಳಿ ಅಂತ ಹೆಜ್ಜೆ ಆಗ್ತಾಯಿದೆ. ಯಾಕಂದರೆ ಅದಕ್ಕೂ ಕೂಡ ಸರ್ಕಾರದ ಏನೇನು ಅನುದಾನಗಳು ಕೊಡಬೇಕು, ಅದನ್ನು ಕೊಡ್ತಾ ಇಲ್ಲ ಅವರು. ಆ ದೃಷ್ಟಿಯಿಂದ ರಾಜ್ಯ ಸರ್ಕಾರದ ಫೇಲ್ಯೂರಿಂದ ಯಾಕೆ ಇದು ಈಗ ಪ್ರೈವೇಟ್ ಫೈನಾನ್ಸ್ ಏನು ಇವತ್ತೇ ನಾನು ಬಂದಿದೆಯಾ Karnataka ಕ್ಕೆ? ಪ್ರೈವೇಟ್ ಫೈನಾನ್ಸ್ ಬಂದು 30-40 ವರ್ಷ ಆಗೋಗ್ಬಿಟ್ಟಿದೆ. ಅವಾಗ ಯಾವಾಗೂ ಇಲ್ದಿದ್ದು ಈಗ ಅವ್ರು ದಬ್ಬಾಳಿಕೆ ಮಾಡ್ತಾ ಇದೆ ಅಂದರೆ ರಾಜ್ಯದಲ್ಲಿ ಏನಾಗ್ತಾ ಇದೆ ಅಂದರೆ ಅವ್ರಿಗೆ ಒಂಥರ ಭಯ ಇಲ್ಲ ಇವಾಗ. ಯಾಕಂದರೆ ಕಾನೂನು ಸುವ್ಯವಸ್ಥೆ ಕುಸ್ತೋಗ್ಬಿಟ್ಟಿದೆ. ದಿನನಿತ್ಯ ನಾವು ನೋಡ್ತಾ ಇದ್ದೀರಿ, ಬ್ಯಾಂಕುಗಳನ್ನು ದರೋಡೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮಂಗಳೂರಾಯಿತು, ಬೀದರ್ ಆಯಿತು, ಮೈಸೂರಾಯಿತು, ನಿನ್ನೆನೂ ಕೂಡ ಮತ್ತೊಂದು ಗುಲ್ಬರ್ಗಾದಲ್ಲಾಗಿದೆ. ಗುಲ್ಬರ್ಗಾದಲ್ಲಿ ಒಂದು ವ್ಯಕ್ತಿಯನ್ನು ಕಿಡ್ನಾಪ್ ಮಾಡಿ 2 ಕೋಟಿ ಬೇಡಿಕೆ ಇಟ್ಟಿದ್ದಾರೆ. ಪುಣ್ಯಕ್ಕೆ ನಿನ್ನೆ ನಾನು SP ಯಲ್ಲಿ ಮಾತಾಡಿದೆ. ನಾನು SP ಮಾತಾಡಿ ಇಮಿಡಿಯೇಟಾಗಿ ನೀವು ಅರೆಸ್ಟ್ ಮಾಡಬೇಕು, ಇಮಿಡಿಯೇಟಾಗಿ ಕಂಡುಹಿಡೀರಿ ಅಂತೇಳಿ ನಾನು, ಇಲ್ಲ ಅಂದರೆ ನಾನು ಹೋರಾಟ ಶುರು ಮಾಡ್ತೀರಿ ಅಂತ ನಿನ್ನೆ ಅವರು SP ಅವರು ಫೋನ್ ಮಾಡಿದರು. ನಾವು ಇಲ್ಲ ಸರ್, ಸಿಕ್ಕಾಕೊಂಡಿದ್ದಾರೆ, ಹಿಡಿದಿದ್ದೀರಿ ಅಂತ ಹೇಳಿದ್ರು. ಅಂದರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲದೇ ಇರೋದ್ರಿಂದ ಈ ಪ್ರೈವೇಟ್ ಫೈನಾನ್ಸ್ಗಳು ಇವರು ಗೂಂಡಾಗಳನ್ನು ಬಿಟ್ಬಿಟ್ಟು, ಗೂಂಡಾಗಳನ್ನು ರೌಡಿಗಳಿಗೆ ಈಗ ಗೂಂಡಾ ರೌಡಿಗಳಿಗೆ ಹಬ್ಬ, ಅವ್ರಿಗೂ ಹಬ್ಬ ಅಲ್ಲ, ಅವ್ರಿಗೂ ಒಂದು ಕೆಲಸ ಸಿಕ್ತು. ಸಿದ್ದರಾಮಯ್ಯನವ್ರು ಬಂದ ಮೇಲೆ ಬೇರೆ ಸರ್ಕಾರಗಳಿದ್ದಾಗ ಗೂಂಡಾಗಳಿಗೆ ಕೆಲಸ ಇರಲಿಲ್ಲ. ಈಗ ಸಿದ್ದರಾಮಯ್ಯನವ್ರು ಬಂದ ಮೇಲೆ ಗೂಂಡಾಗಳಿಗೂ ಒಂದು ಕೆಲಸ ಕೊಟ್ಟಿದ್ದಾರೆ, ಭಾಗ್ಯ, ಗೂಂಡಾಗಳ ಭಾಗ್ಯ. ಆ ಭಾಗ್ಯ ಕೊಟ್ಟಿರೋದ್ರಿಂದ 6ನೇ ಭಾಗ್ಯ ಅವರು ಕೂಡ ಫೀಲ್ಡಿಗೆ ಇಳಿದು ನಿಷ್ಠೆಯಿಂದ ಕಂಪನಿಗಳಿಗೆ ಕೆಲಸ ಮಾಡ್ತಾಯಿದ್ದಾರೆ.
ಸರ್, ಈಗ ಬಿಜೆಪಿ ಪಕ್ಷ ಅಂದ್ರೆ ಶಿಸ್ತಿನ ಪಕ್ಷ ಅಂತೆಲ್ಲ ಮಾತಿತ್ತು.
ಸರ್, ಈಗ
ಒಂದು ಕಡೆ ವಿಜಯೇಂದ್ರ ಬಣ ವರ್ಸಸ್ ಯತ್ನಾಳ್ ಬಣ, ಮತ್ತೊಂದು ಕಡೆ ಈಗ ಹೊಸದಾಗಿ ರೆಡ್ಡಿ ವರ್ಸಸ್ ರಾಮುಲು ಅಂತ ಶುರುವಾಗಿದೆ ಸರ್. ಏನಾಗ್ತದೆ ಬಿಜೆಪಿಲಿ?
ಈಗ ನಾನು ನಿನ್ನೆನೂ ಕೂಡ ರೆಡ್ಡಿಯವ್ರ ಹತ್ರ, ಶ್ರೀರಾಮುಲು ಹತ್ರ ಸುಮಾರು 7-8 ಬಾರಿ ಮಾತಾಡಿದ್ದೀನಿ. ಶ್ರೀರಾಮುಲು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ತಾಯಿ, ಇದು ನಾನು ತಾಯಿಗೆ ಯಾವತ್ತೂ ದ್ರೋಹ ಬಗೆಯಲ್ಲ ಅಂತ ಹೇಳಿದ್ದಾರೆ. ರೆಡ್ಡಿಯವ್ರಿಗೂ ಮಾತಾಡಿದ್ದೀನಿ, ಇಲ್ಲ ಇಲ್ಲ ಇದನ್ನು ಎಲ್ಲಿಗೆ ಮುಕ್ತಾಯ, ಅವರು ಮಾತಾಡಿದ್ದು ಕೇಳಿದ್ದೀನಿ ಅಷ್ಟೇ, ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನಗನ್ಸ್ತೈತೆ, ನಾನು ನಿನ್ನೆ ಬರೋಕ್ಕೆ ಹೇಳಿದ್ದೆ, ಶ್ರೀರಾಮುಲು ಅವರ ರಿಲೇಷನ್ ಯಾರೋ ತೀರೋಗಿದ್ದಾರೆ, ಅದಕ್ಕೋಸ್ಕರ ಬಂದಿಲ್ಲ. ನನಗನ್ಸ್ತೈತೆ ನಾಳೆ ನಾಡೋದ್ರಲ್ಲಿ ಶ್ರೀರಾಮುಲು ಅವರು ಬೆಂಗಳೂರು ಬರ್ತಾರೆ. ಬೆಂಗಳೂರು ಬಂದ ತಕ್ಷಣ ಅವ್ರ ಜೊತೆ ಕೂತು ಮಾತಾಡಿ ಆರಾಮ್ಸೆ ಇದು ಸೌಹಾರ್ದತವಾಗಿ ಬಗೆಹರಿತತೆ. ನಾನು ನಿಮಗೂ ಗೊತ್ತಿದೆ, ರೆಡ್ಡಿ ಮತ್ತು ಶ್ರೀರಾಮುಲು ಒಂಥರ ಒಂದೇ ಜೀವ ಎರಡು ದೇಹ ಇದ್ದಂಗೆ. ಏನೋ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇರ್ಬೋದು, ಅದರಿಂದ ಆಗಿದೆ. ಅದನ್ನು ಜೋಡಣೆ ಮಾಡೋ ಕೆಲಸವನ್ನು ಪಾರ್ಟಿ ನಾವು ಮಾಡ್ತೀರಿ, ಆ ಗೊಂದಲವನ್ನು ಬಗೆಹರಿಸ್ತೀರಿ.
ಸರ್, ಸಿದ್ದರಾಮಯ್ಯನವರ ಮೂಡ ಪ್ರಕರಣ ನಾಳೆ ಕೋರ್ಟ್ನಲ್ಲಿ ವಿಚಾರಣೆಗೆ ಬರ್ತಾ ಇದೆ, CBI ಕೊಡೋ ವಿಚಾರ.
ಅಲ್ಲ, ಈಗ ನಾವು ಹೋರಾಟ ಮಾಡಿದ್ದು CBI ಕೊಡಬೇಕು ಅಂತೇಳಿ. ಮೂಡ ಹಗರಣ ಈ ರಾಜ್ಯದಲ್ಲಿ ಅತಿ ದೊಡ್ಡ ಹಗರಣ. ಎಲ್ಲರೂ 14 ಸೈಟು, 14 ಸೈಟ್ ಅಲ್ಲ ಇದು, ಸುಮಾರು 1500 1600 ಸೈಟು, 3,000 ರಿಂದ 4,000 ಕೋಟಿ. ಈಗಾಗಲೇ ED ಅವರು 300 ರಿಂದ 400 ಕೋಟಿ ಆಸ್ತಿಗಳನ್ನು ಮುಟ್ಗೋಲು ಹಾಕ್ಕೊಂಡಿದ್ದಾರೆ. ಯಾಕೆ ಲೋಕಾಯುಕ್ತರು ಮುಟ್ಗೋಲು ಹಾಕ್ಕೊಂಡಿಲ್ಲ? ED ಅವ್ರು ಬಂದು ಮುಟ್ಗೋಲು ಹಾಕ್ಕಂತಾರೆ ಅಂದರೆ ಅವರೆಲ್ಲೋ ಇರೋರು. ನೀವು ಇಲ್ಲೇ ಇದ್ದು ನೀವು ಮುಟ್ಗೋಲು ಹಾಕ್ಕೊಳಕ್ಕೆ ನಿಮ್ಮ ಕೈಲಿ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ನೀವು ಇದನ್ನು ಕೇಸನ್ನು ಹೆಂಗೆ ತನಿಖೆ ಮಾಡ್ತಾ ಇದ್ದೀರಾ ಅಂತ ಸ್ಪಷ್ಟವಾಗಿ ಅರ್ಥ ಆಗ್ತಾಯಿದೆ. ಅಂದರೆ ಸುಮ್ಮನೆ ಕಾಟಾಚಾರಕ್ಕೆ ಲೋಕಾಯುಕ್ತ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅವ್ರಿಗೂ ಮುಂದೆ ಪ್ರಮೋಷನ್ ಬೇಕು, ಬಡ್ತಿ ಬೇಕು, ಟ್ರಾನ್ಸ್ಫರ್ ಬೇಕು, ಅದಕ್ಕೆ ಅವ್ರು ಯಾಕೆ ರಿಸ್ಕ್ ಅಂತಾರೆ. ಅದಕ್ಕೆ ಪೊಲೀಸರು ಇಲ್ಲಿ ಕೈ ಕಟ್ಕೊಂಡು ಕೂತಿದ್ದಾರೆ. ನೀವು ನೋಡಿದ್ದೀರಾ ಸಿದ್ದರಾಮಯ್ಯನವರು TPಯಲ್ಲಿ ಅವರು 1 ಗಂಟೆಗೆ ಹೋಗಿ ಅದನ್ನು ಕೊಡ್ತಾ ಇಲ್ಲ ಅವರು. ಆ ದೃಷ್ಟಿಯಿಂದ ರಾಜ್ಯ ಸರ್ಕಾರದ ಫೇಲ್ಯೂರಿಂದ ಯಾಕೆ ಇದು
ಫಿನಾನ್ಸ್ ಕಾಟ ಜಾಸ್ತಿ ಆಗಿದೆ ಸರ್. CM ತವರಲ್ಲೂ ಅನೇಕ ಪ್ರಕರಣಗಳು ಬೆಳಕಿಗೆ ಬಂದಿದೆ. ಸುಗ್ರೀವಾಜ್ಞೆ ನಾವು ತಗೋತೀವಿ ಅಂತಂದ್ರೂ ಕೂಡ ಕಡಿಮೆ ಆಗ್ತಾ ಇಲ್ಲ.
ರಾಜ್ಯದಲ್ಲಿ ಒಂದು ರೀತಿ ಅಜಾಗರೂಕತೆ ಇದೆ. Karnataka ರಾಜ್ಯ ಬರ್ತಾ ಬರ್ತಾ ನಾವು ಕೇರಳದ ಯಾವ ರೀತಿ ದಿವಾಳಿ ಆಗಿದ್ದೀರಿ, ದಿವಾಳಿ ಅಂಚಿಗೆ ಹೋಗ್ತಾ ಇದ್ದೀರಿ. ಎಲ್ಲ ಇಲಾಖೆಗಳಿಗೂ ಬಡ್ಜೆಟಲ್ಲಿ ಅನುದಾನಗಳು more than 30 to 40% cut ಮಾಡಿದ್ದಾರೆ. ಸೊ ರಾಜ್ಯದಲ್ಲಿ ಈ ರೀತಿ ಒಂದು ಆರ್ಥಿಕ ದುಸ್ಥಿತಿ ಬಂದಿರೋದ್ರಿಂದ ಇದನ್ನು ಲಾಭ ಮಾಡ್ಕೊಳಕ್ಕೋಸ್ಕರ ಈ ಪ್ರೈವೇಟ್ ಫೈನಾನ್ಸ್ಗಳು ತಮಿಳುನಾಡು, ಕೇರಳ, ಬೇರೆ ಬೇರೆ ರಾಜ್ಯದವ್ರು ಬಂದ್ಬಿಟ್ಟು ಇಲ್ಲಿ ದಬ್ಬಾಳಿಕೆ ಮಾಡೋ ಮುಖಾಂತರ ಬಡ್ಡಿ ಚಕ್ರ ಬಡ್ಡಿ ಹಾಕ್ತಾಯಿದ್ದಾರೆ. ಅವರು, ನಾನು ಕೇಳಿದೆ ಅವ್ರನ್ನೆಲ್ಲ, ಯಾಕೆ ಇಲ್ಲಿ ತೊಗೊತೀರಾ, ಬ್ಯಾಂಕುಗಳಲ್ಲಿ ಹೋಗಿ, ರಾಜ್ಯ ಸರ್ಕಾರದ ಕೋಆಪರೇಟಿವ್ ಸೊಸೈಟಿಗೆ ಹೋಗಿ ಅಂದೆ. ಅವ್ರು ಹೇಳಿದ್ರು ಅಲ್ಲಿ ಕೊಡಲ್ಲ, ನಮಗೆ ಹಣ ಇಲ್ಲ, ಬ್ಯಾಂಕ್ಗಳು ಕೂಡ ಇವತ್ತು ದಿವಾಳಿ ಆಗ್ಬಿಟ್ಟಿದೆ. ರಾಜ್ಯದ ಸಹಕಾರಿ ಬ್ಯಾಂಕ್ಗಳು ಕೂಡ ದಿವಾಳಿ ಅಂತ ಹೆಜ್ಜೆ ಆಗ್ತಾಯಿದೆ. ಯಾಕಂದರೆ ಅದಕ್ಕೂ ಕೂಡ ಸರ್ಕಾರದ ಏನೇನು ಅನುದಾನಗಳು ಕೊಡಬೇಕು ಅದನ್ನು ಕೊಡ್ತಾ ಇಲ್ಲ ಅವರನ್ನು. ಆ ದೃಷ್ಟಿಯಿಂದ ರಾಜ್ಯ ಸರ್ಕಾರದ ಫೇಲ್ಯೂರಿಂದ, ಯಾಕೆ ಇದು ಈಗ ಪ್ರೈವೇಟ್ ಫೈನಾನ್ಸ್ ಏನು ಇವತ್ತೇ ನಾನು ಬಂದಿದೆಯಾ Karnataka ಕ್ಕೆ? ಪ್ರೈವೇಟ್ ಫೈನಾನ್ಸ್ ಬಂದು 30-40 ವರ್ಷ ಆಗೋಗ್ಬಿಟ್ಟಿದೆ. ಅವಾಗ ಯಾವಾಗೂ ಇಲ್ದಿದ್ದು ಈಗ ಅವ್ರು ದಬ್ಬಾಳಿಕೆ ಮಾಡ್ತಾ ಇದೆ ಅಂದರೆ ರಾಜ್ಯದಲ್ಲಿ ಏನಾಗ್ತಾ ಇದೆ ಅಂದರೆ ಅವ್ರಿಗೆ ಒಂಥರ ಭಯ ಇಲ್ಲ ಇವಾಗ. ಯಾಕಂದರೆ ಕಾನೂನು ಸುವ್ಯವಸ್ಥೆ ಕುಸ್ತೋಗ್ಬಿಟ್ಟಿದೆ. ದಿನನಿತ್ಯ ನಾವು ನೋಡ್ತಾ ಇದ್ದೀರಿ, ಬ್ಯಾಂಕುಗಳನ್ನು ದರೋಡೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮಂಗಳೂರಾಯಿತು, ಬೀದರ್ ಆಯಿತು, ಮೈಸೂರಾಯಿತು, ನಿನ್ನೆನೂ ಕೂಡ ಮತ್ತೊಂದು ಗುಲ್ಬರ್ಗಾದಲ್ಲಾಗಿದೆ. ಗುಲ್ಬರ್ಗಾದಲ್ಲಿ ಒಂದು ವ್ಯಕ್ತಿಯನ್ನು ಕಿಡ್ನಾಪ್ ಮಾಡಿ 2 ಕೋಟಿ ಬೇಡಿಕೆ ಇಟ್ಟಿದ್ದಾರೆ. ಪುಣ್ಯಕ್ಕೆ ನಿನ್ನೆ ನಾನು SP ಯಲ್ಲಿ ಮಾತಾಡಿದೆ. ನಾನು SP ಗೆ ಮಾತಾಡಿ ಇಮಿಡಿಯೇಟಾಗಿ ನೀವು ಅರೆಸ್ಟ್ ಮಾಡಬೇಕು, ಇಮಿಡಿಯೇಟಾಗಿ ಕಂಡುಹಿಡೀರಿ ಅಂತೇಳಿ ನಾನು, ಇಲ್ಲ ಅಂದರೆ ನಾನು ಹೋರಾಟ ಶುರು ಮಾಡ್ತೀರಿ ಅಂತ ನಿನ್ನೆ ಅವರು SP ಅವರು ಫೋನ್ ಮಾಡಿದರು. ನಾವು ಇಲ್ಲ ಸರ್ ಸಿಕ್ಕಾಕೊಂಡಿದ್ದಾರೆ, ಹಿಡಿದಿದ್ದೀರಿ ಅಂತ ಹೇಳಿದ್ರು. ಅಂದರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲದೇ ಇರೋದ್ರಿಂದ ಈ ಪ್ರೈವೇಟ್ ಫೈನಾನ್ಸ್ಗಳು ಇವರು ಗೂಂಡಾಗಳನ್ನು ಬಿಟ್ಬಿಟ್ಟು, ಗೂಂಡಾಗಳನ್ನು ರೌಡಿಗಳಿಗೆ ಈಗ ಗೂಂಡಾ ರೌಡಿಗಳಿಗೆ ಹಬ್ಬ, ಅವ್ರಿಗೂ ಹಬ್ಬ ಅಲ್ಲ, ಅವ್ರಿಗೂ ಒಂದು ಕೆಲಸ ಸಿಕ್ತು. ಸಿದ್ದರಾಮಯ್ಯನವ್ರು ಬಂದ ಮೇಲೆ ಬೇರೆ ಸರ್ಕಾರಗಳಿದ್ದಾಗ ಗೂಂಡಾಗಳಿಗೆ ಕೆಲಸ ಇರಲಿಲ್ಲ. ಈಗ ಸಿದ್ದರಾಮಯ್ಯನವ್ರು ಬಂದ ಮೇಲೆ ಗೂಂಡಾಗಳಿಗೂ ಒಂದು ಕೆಲಸ ಕೊಟ್ಟಿದ್ದಾರೆ, ಭಾಗ್ಯ, ಗೂಂಡಾಗಳ ಭಾಗ್ಯ. ಆ ಭಾಗ್ಯ ಕೊಟ್ಟಿರೋದ್ರಿಂದ 6ನೇ ಭಾಗ್ಯ ಅವರು ಕೂಡ ಫೀಲ್ಡಿಗೆ ಇಳಿದು ನಿಷ್ಠೆಯಿಂದ ಕಂಪನಿಗಳಿಗೆ ಕೆಲಸ ಮಾಡ್ತಾಯಿದ್ದಾರೆ.
ಸರ್, ಈಗ ಬಿಜೆಪಿ ಪಕ್ಷ ಅಂದ್ರೆ ಶಿಸ್ತಿನ ಪಕ್ಷ ಅಂತೆಲ್ಲ ಮಾತಿತ್ತು. ಒಂದು ಕಡೆ ವಿಜಯೇಂದ್ರ ಬಣ ವರ್ಸಸ್ ಯತ್ನಾಳ್ ಬಣ, ಮತ್ತೊಂದು ಕಡೆ ಈಗ ಹೊಸದಾಗಿ ರೆಡ್ಡಿ ವರ್ಸಸ್ ರಾಮುಲು ಅಂತ ಶುರುವಾಗಿದೆ ಸರ್. ಏನಾಗ್ತದೆ ಬಿಜೆಪಿಲಿ?
ಈಗ ನಾನು ನಿನ್ನೆನೂ ಕೂಡ ರೆಡ್ಡಿಯವ್ರ ಹತ್ರ, ಶ್ರೀರಾಮುಲು ಹತ್ರ ಸುಮಾರು 7-8 ಬಾರಿ ಮಾತಾಡಿದ್ದೀನಿ. ಶ್ರೀರಾಮುಲು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ತಾಯಿ, ಇದು ನಾನು ತಾಯಿಗೆ ಯಾವತ್ತೂ ದ್ರೋಹ ಬಗೆಯಲ್ಲ ಅಂತ ಹೇಳಿದ್ದಾರೆ. ರೆಡ್ಡಿಯವ್ರಿಗೂ ಮಾತಾಡಿದ್ದೀನಿ, ಇಲ್ಲ ಇಲ್ಲ ಇದನ್ನು ಎಲ್ಲಿಗೆ ಮುಕ್ತಾಯ, ಅವರು ಮಾತಾಡಿದ್ದು ಕೇಳಿದ್ದೀನಿ ಅಷ್ಟೇ, ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನಗನ್ಸ್ತೈತೆ, ನಾನು ನಿನ್ನೆ ಬರೋಕ್ಕೆ ಹೇಳಿದ್ದೆ, ಶ್ರೀರಾಮುಲು ಅವರ ರಿಲೇಷನ್ ಯಾರೋ ತೀರೋಗಿದ್ದಾರೆ, ಅದಕ್ಕೋಸ್ಕರ ಬಂದಿಲ್ಲ. ನನಗನ್ಸ್ತೈತೆ ನಾಳೆ ನಾಡೋದ್ರಲ್ಲಿ ಶ್ರೀರಾಮುಲು ಅವರು ಬೆಂಗಳೂರು ಬರ್ತಾರೆ. ಬೆಂಗಳೂರು ಬಂದ ತಕ್ಷಣ ಅವ್ರ ಜೊತೆ ಕೂತು ಮಾತಾಡಿ ಆರಾಮ್ಸೆ ಇದು ಸೌಹಾರ್ದತವಾಗಿ ಬಗೆಹರಿತತೆ. ನಾನು ನಿಮಗೂ ಗೊತ್ತಿದೆ, ರೆಡ್ಡಿ ಮತ್ತು ಶ್ರೀರಾಮುಲು ಒಂಥರ ಒಂದೇ ಜೀವ ಎರಡು ದೇಹ ಇದ್ದಂಗೆ. ಏನೋ ಸಣ್ಣ